ನಾನು ಮಿಂಡನಾಗದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ.
ಎಲ್ಲೋ ನೀಚ, ಸಾವಿರ ಜನರ ಮುಂದೆ ಸಪ್ತಪದಿ ತುಳಿದು ತಾಳಿ ಕಟ್ಟಿದ ಗಂಡ ಇನ್ನೂ ಇರಬೇಕು ಅಂದ್ರೆ ಗಂಡನಲ್ದೆ ಮಿಂಡನು ಅಂತ ಮುಂದೆ ಬಂದಿದ್ಯಾ ಆದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಗಂಡುಗಲಿ ಗಜೇಂದ್ರ ನಿನ್ನ ರುಂಡವನ್ನೇ ಹಾರಿಸ್ತಾನೆ. ಎಚ್ಚರ
ಎಚ್ಚರ. ರುಂಡ ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾಕುವ ಗಂಡುಗಲಿ ನಾನು. ಸುಮ್ಮನೆ ನನ್ನ ಒಳಗಿ ನನಗೆ ಸುಖ ನೀಡು ಬಾ ಚಲವಿ ಬಾ.
ಕೈ ಬಿಡೋ ಕಮಾಂದ. ಎಲ್ಲೋ ನೀಚ, ನಿನ್ನಂತ ಕಲಿಯುಗದ ಕಾಮುಕರಿಗೆ ಸುಖ ಕೊಡ್ಲಿಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜ. ನನ್ನ ಕಣ್ಣೋಟಿನಲ್ಲಿ ಕಂಗೊಳಿಸುತ್ತಿರುವ ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಶೀಲದ ಬುತ್ತಿ ಬಿಚ್ಚಿ ಕಚ್ಚಿ ಸಹಿಯುವುದಕ್ಕಾಗಿ ಬಂದಿದ್ದಾನೆ ಈ ಶರವೇಗದ ಸರ್ದಾರ.
ಲೋ ನರ ವ್ಯಾಘ್ರ, ಸರ್ದಾರ್ನಂತ ಮುಂದೆ ಬರ್ಬೇಡವೋ ನೇಚ. ಅಂದು ದ್ರೌಪದಿಯ ಮೇಲೆ ಮನಸ್ಸು ಮಾಡ್ದ ಕೀಚಕನ ಸ್ಥಿತಿ ಏನಾಯಿತು ಅಂತ ಗೊತ್ತಿಲ್ವಾ? ಮೇನಕೆ ಮೇಲೆ ಮನಸ್ಸು ಮಾಡ್ದ ಆ ಭಸ್ಮಾಸುರನ ಗತಿ ಏನಾಯಿತು ಅಂತ ಸ್ವಲ್ಪ ವಿಚಾರ ಮಾಡು. ಈ ಗಂಡುಳ್ಳ ಗರತಿಯ ಶೀಲದ ಬುತ್ತಿಯನ್ನ ಬಿಚ್ಚೆ ತೀರ್ತೀನಿ ಅಂತ ಮುಂದೆ ಬಂದಿದ್ದೆ ಆದ್ರೆ ಕೊಚ್ಚ ಹಾಕ್ತಾರೆ ಈ ಸಮಾಜದ ವೀರ ಗರತಿಯರು.
ಗರತಿಯರು ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಹೊತ್ತಿಕೊಂಡು ಹೋದಾಗ ಎಲ್ಲಿ ಹೋಗಿದ್ದರಲೇ ಆ ನಿನ್ನ ಗರತಿಯರು? ಸಾವಿರ ಜನ ಸಭೆಯ ಸೇರಿ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿದ್ದರು ಆ ನಿನ್ನ ಗರತಿಯರು? ಸರೋಜ, ಮಾತಿಗೆ ಮಾತು ಬೆಳೆಸದೆ ಸುಮ್ಮನೆ ನನ್ನ ಒಳಗು ಬಾ.
ಬೇಡಿ ಗೌಡ್ರೆ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ, ನನ್ನನ್ನು ಬಿಟ್ಬಿಡಿ ಗೌಡ್ರೆ.
ಬಿಟ್ಟು ಬಿಡುತ್ತೀನಿ ಸರೋಜ, ಆದ್ರೆ ನನ್ನೊಂದು ಮಾತು ನಡೆಸಿಕೊಡ್ತೀಯಾ?
ಹಾಗಾದ್ರೆ ನಾನೀಗೇನ್ ಮಾಡಬೇಕು?
ನೋಡು ಸರೋಜ, ಬಡತನದಲ್ಲಿ ಬೆಂದು ಹೋಗುವಕ್ಕಿಂತ ನೀನು ನನ್ನವಳಾದರೆ ಬಂಗಾರ ಸರದಲ್ಲಿ ಶೃಂಗಾರ ಮಾಡಿ ನನ್ ನಿನ್ನನ್ನು ನಿನ್ನನ್ನು ಮಡದಿನಾಗಿ ಮಾಡಿಕೊಳ್ಳಬಲ್ಲ ಈ ಸಾಹುಕಾರ.
ಹೌದು, ಇವರು ಹೇಳುವ ಮಾತು ನಿಜವಿದೆ. ಬಡತನದಲ್ಲಿ ಬೆಂದು ಹೋಗುವುದಕ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದು ಮನ ಬಂದಂತೆ ಮೆರಿಬಹುದು. ಆಯಿತು ಶ್ರೀಮಂತ್ರೆ, ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ. ಆದರೆ ನಾನು ನಿಮ್ಮ ಸತಿಯಾಗಲು ಸದಾ ಸಿದ್ಧಳಿದ್ದೇನೆ. ನೀವು ನನ್ನನ್ನು ಯಾವತ್ತೂ ಕೈ ಬಿಡುವುದಿಲ್ಲ ತಾನೆ?
ಸತ್ಯವಾಗಲು ದೇವರಾಣಿ ಆಗಿಯೂ ಸತ್ಯವಾಗಲು ಕೈ ಬಿಡುವುದಿಲ್ಲ ಸರೋಜ.
ಹಾಗಾದ್ರೆ ನೀವೇ ಅಲ್ಲವೇ ನನ್ನ ಹೊಸ ಬಾಳಿನ ಚಂದಿರ? ಕಮಾನ್ ಡಾರ್ಲಿಂಗ್.
ಮಾನಸ ಲೋಕದ ಪ್ರೇಮ ಕಣ್ಣಿ ಕೊಡುವ ಕೊಡುವ ಮುದ ಮುದವನು ನೀಡುವ ಕೊಡುವ ಕೊಡುವ ಮುದ ಮುದವನು ನೀಡುವ. ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ದೂರು ಕೊಟ್ಟು ಎಚ್ಚಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಗ, ಉನ್ಮಂದನಾಗಿ ಬಿಟ್ಟೆ ನೀನು ನಕ್ಕಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಗ, ಉನ್ಮಂದನಾಗಿ ಬಿಟ್ಟೆ ನೀನು ನಕ್ಕಗ. ಕೊಡುವ ಕೊಡುವ ಅದ ಮುದವನು ನೀಡುವ ಮಾನಸ ಲೋಕದ ಪ್ರೇಮ ಕಣ್ಣಿ ಕೊಡುವ ಕೊಡುವ ಮುದು ಮುದವನು ನೀಡುವ ಕೊಡುವ ಕೊಡುವ ಮುದ ಮುದವನು ನೀಡುವ.
ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀನರಬೇಕು ಹತ್ತಿರ.
ಮಧುರ ಗಳಿಗೆಯೋ ನಿನ್ನ ಸವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನಿನ್ನ ಸೇರಬೇಕು ಹತ್ತಿರ.
ಯಾವ ಲೋಕದಲ್ಲೂ ಇಂಥ ಇಂಥ ಅಪ್ಸರೆ ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ ಬ್ರಹ್ಮ. ಯಾವ ಲೋಕದಲ್ಲೂ ಇಂಥ ಇಂಥ ಅಪ್ಸರೆ ಭೂಮಿ ಮೇಲೆ ಇಲ್ಲಿ ಮಾಡಿ ಬಿಟ್ಟ ಬ್ರಹ್ಮ. ಲಲಲಾ ಲಲಲಾ ಲಾ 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 ಲಲಲಾ ಲಲಲಾ ಲಾ ಲಾ ಲಾ.
ಸರೋಜ, ನಾನಿನ್ನು ಬರ್ತೀನಿ.
ಸರೋಜ.